ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಣ್ಣ ಇದು ಅಂತಾನೆ ಕಿಶನ್. ಯಾಕೆ ಕಿಶನ್ ಮಾತೇ ಬರ್ತಿಲ್ವಾ? ನಿನಗಿಂತ ಹೆಚ್ಚಾಗಿ ಪ್ರೀತಿಸಿದ್ದೆ ಅವಳನ್ನು, ಏನಾಯಿತು ಆಮೇಲೆ ಅಂತಾನೆ ಆದಿ. ಈ ಥರನೂ ನನ್ನ ಲೈಫಲ್ಲೂ ಆಗುತ್ತೆ ಅಂತ ಹೇಗೆ ಹೇಳ್ತೀಯ ಅಣ್ಣ ಅಂತಾನೆ ಕಿಶನ್. ಕಿಶನ್ ಪ್ಲೀಸ್, ಇಷ್ಟೆಲ್ಲ ಆದಮೇಲೂ you depending them. ಮದುವೆ ವಿಚಾರದಲ್ಲಿ ಈ ಕಾರ್ಡ್ ಪ್ರಿಂಟ್ ಆದಮೇಲೆ ರಿಯಾಲಿಟಿ ಏನು ಅಂತ ಗೊತ್ತಾಯಿತು. ಈ ಫ್ಯಾಮಿಲಿನಲ್ಲಿ ಮಾತುಕತೆಗೆ ಮುಂಚೆನೇ ಗೊತ್ತಾಗ್ತಿದೆ, ಅದಕ್ಕೆ ಹೇಳ್ತಿದ್ದೀನಿ ಈ ಮದುವೆ ಬೇಡ ಅಂತ. ಈ ಮದುವೆ ಯಾಕೆ ನಿಂತೋಯ್ತು ಅಂತ ಗೊತ್ತು ತಾನೆ, ಅಥವಾ ಅದನ್ನು ಬಿಡಿಸಿ ಹೇಳಬೇಕಾ ಅಂತಾನೆ ಆದಿ. ಬೇಡಣ್ಣ, ಎಲ್ಲನೂ ಗೊತ್ತು ಅಂತಾನೆ ಕಿಶನ್. ಆ ಮದುವೆನ ನೆನೆಸ್ಕೊಂಡ್ರೆ ಅಪ್ಪ ಅನುಭವಿಸಿದ ನೋವು, ಮೈತಾ ಪಟ್ಟಿದ್ದ ಭಯ, ನೀನು ಕನ್ನಿಕಾ ಸುರಿಸಿದ ಕಣ್ಣೀರು ಎಲ್ಲ ನೆನಪಾಗುತ್ತೆ. ಅವತ್ತೇನಾದರೂ ನಾನು ಮದುವೆ ಆಗಲೇಬೇಕು ಅಂತ ಪಟ್ಟು ಹಿಡಿದಿದ್ರೆ ನನ್ನ ಕಣ್ಮುಂದೆನೇ ನನ್ನ ಮುದ್ದಾದ ಫ್ಯಾಮಿಲಿ ಒಡೆದು ಎರಡು ಭಾಗ ಆಗ್ತಿತ್ತು. ಕಿಶನ್, ನನಗೆ ನೀನು ಇಂಪಾರ್ಟೆಂಟ್, ನನ್ನ ಮನೆಯವ್ರು ಬಿಟ್ಟರೆ ನನಗೆ ಬೇರೇನೂ ಇಲ್ಲ ಕಣೋ, ನೀವೇ ನನಗೆಲ್ಲ, ಅದಕ್ಕೆ ಇದ್ಯಾವುದು ಬೇಡ ಅಂತ ಡಿಸೈಡ್ ಮಾಡಿದ್ದು ಅಂತಾನೆ ಆದಿ. ಅಣ್ಣ ನಿನ್ನ ಮಾತನ್ನು ಒಪ್ತೀನಿ ಅಣ್ಣ, ಅವತ್ತು ಅವ್ರು ಹಾಗೆ ಮಾಡಿದ್ರು ಅಂತ ಎಲ್ಲರೂ ಹಾಗೆ ಮಾಡ್ತಾರೆ ಅಂತ ಯಾಕೆ ಅನ್ಕೋತೀಯ ಅಣ್ಣ ಅಂತಾನೆ ಕಿಶನ್. ನೋಡು ಕಿಶನ್, ಅನ್ನ ಬೆಂದಿದೆಯಾ ಇಲ್ವಾ ಅಂತ ನೋಡೋದಿಕ್ಕೆ ಒಂದೇ ಅಗಳು ಸಾಕು ತಾನೆ, ಇದು ಹಾಗೆ. ಅವ್ರು ನಮ್ಮ ಮನೆಗೆ ಬರೋದಕ್ಕೂ ಮೊದಲು ನೀನೇನೆಲ್ಲ ಅವಾಂತರ ಆಯಿತು ಅಂತ ನಿನಗೆ ಗೊತ್ತು ತಾನೆ, ಆದರೆ ನಿನಗೆ ಅರ್ಥ ಆಗ್ತಿಲ್ಲ ಅಂದರೆ ನಿಂಗೆ ಹೇಗೆ ಹೇಳಬೇಕು, ಏನು ಹೇಳಬೇಕು ನನಗೆ ಅರ್ಥ ಆಗ್ತಿಲ್ಲ ಕಿಶನ್. ನನಗೆ ನನ್ನ ಫ್ಯಾಮಿಲಿನೇ ಇಂಪಾರ್ಟೆಂಟ್, ಮನೆಯವರಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ, ನಿನ್ನ ಕಣ್ಣಲ್ಲಿ ವಿಲನ್ ಆದರೂ ಪರವಾಗಿಲ್ಲ, ಮದುವೆ ಆಗೋಕ್ಕೆ ನಾನು ಬಿಡಲ್ಲ ಅಂತ ಆದಿ ಹೋಗ್ತಾನೆ. ಏನಪ್ಪ ಮಾಡಲಿ, ಅವನು ಈ ವಿಚಾರದಲ್ಲಿ ಕಂಪೇರ್ ಮಾಡ್ತಿದ್ದಾನೆ, ಇನ್ನೂ ಕನ್ವಿನ್ಸ್ ಮಾಡೋದು ಕಷ್ಟ ಇದೆ, ದೇವರೇ ನೀನೇ ಕಾಪಾಡಬೇಕಪ್ಪ ಪ್ಲೀಸ್ ಅಂತಾನೆ ಕಿಶನ್. ಈಚೆ ಭಾಗ್ಯ ಸ್ವೀಟನ್ನೆಲ್ಲ ಬಾಕ್ಸ್ಗೆ ಹಾಕ್ತಾ ಮನೆಯಲ್ಲಿರೋ ಎಲ್ಲರಿಂದ ಸ್ವೀಟ್ ಮುಚ್ಚಿಡಬೇಕು ಅಂತ ಮೇಲ್ಗಡೆ ಇಡುವಾಗ ಕುಸುಮ ಬಂದು, ಭಾಗ್ಯ ನಿಮ್ಮ ಅಮ್ಮನ ಜೊತೆ ಪುರೋಹಿತರ ಮನೆಗೆ ಹೋಗಿ ಬರ್ತೀವಿ ಅಂತಾರೆ. ಯಾಕತ್ತೆ ಅಂತಾಳೆ ಭಾಗ್ಯ. ನಿಮ್ಮ ಅಮ್ಮ ಅದ್ಯಾವುದೋ ಪುರೋಹಿತರ ಹತ್ರ ಹೋಗಬೇಕು, ಪೂಜನ್ ಜಾತಕ ತೋರಿಸ್ಬೇಕು ಅಂತ ಕುಣಿತಿದ್ದಾರೆ ಅಂತಾರೆ ಕುಸುಮ. ಅಮ್ಮ ಅದಕ್ಕೆ ಯಾಕಮ್ಮ ಅತ್ತೆ ನೀನೊಬ್ಳೆ ಹೋಗಬಾರ್ದಾ ಅಂತಾಳೆ ಭಾಗ್ಯ. ಅವರೇ ಬರ್ತೀನಿ ಅಂದಿದ್ದು ಅಂತಾರೆ ಸುನಂದ. ನಾನೇ ಬರ್ತೀನಿ ಅಂತ ಹೇಳಿದ್ದು, ಆದಷ್ಟು ಬೇಗ ಕೆಲಸ ಮುಗಿಸಿ ನಾನು ಕ್ಯಾಂಟೀನಿಗೆ ಹೋಗ್ತೀನಿ, ನೀನು ಅಲ್ಲಿಗೆ ಬಾ ಅಂತ ಕುಸುಮ ಹೋಗ್ತಾರೆ. ಭಾಗ್ಯಂಗೆ ಆದಿ ಹೇಳಿದ ಮಾತು, ಕಾಮತ್ ಸರ್ ಹೇಳಿದ ಮಾತು ನೆನಪಾಗುತ್ತೆ. ಎಲ್ಲ ಕನ್ಫ್ಯೂಷನ್. ಕಿಚನ್ ಸಹ ಒಂದು ಕಾಲ್ ಮಾಡಲಿಲ್ಲ, ನಾನೇ ಮಾಡ್ತೀನಿ ಅನ್ನುವಾಗ ಭಾಗ್ಯಂಗೆ ಕಾಲ್ ಬರುತ್ತೆ. ಇದ್ಯಾವುದು ಹೊಸ ನಂಬರ್, ಆರ್ಡ್ರ್ ಕೊಡೋಕೆ ಇರಬೇಕು ಅಂತ ಹಲೋ ಅಂತಾಳೆ ಭಾಗ್ಯ. ಆದೀಶ್ವರ್ ಕಾಮತ್ ಹಿಯರ್ ಅಂತಾನೆ ಆದಿ. ಹಾಂ ಸರ್ ಹೇಳಿ ಅಂತಾಳೆ ಭಾಗ್ಯ. ಒಂದು ಎರಡು ನಿಮಿಷ ನಿಮ್ಮ ಹತ್ರ ಮಾತಾಡ್ಬೋದಾ ಅಂತಾನೆ ಆದಿ. ಖಂಡಿತ ಮಾತಾಡ್ಬೋದು ಹೇಳಿ ಸರ್ ಅಂತಾಳೆ ಭಾಗ್ಯ. ಈ ಮದುವೆ ಮಾತುಕತೆ ಅಂತ ಬಂದಾಗಿಂದ ನಮ್ಮ ಮನೆಯಲ್ಲಿ ತುಂಬ ಗಲಾಟೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನೇನೋ ನಡೀತಿದೆ ಅಂತಾನೆ ಆದಿ. ಸರ್ ಈ ಥರ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಸಣ್ಣ ತಪ್ಪಿಂದ ಇಷ್ಟೆಲ್ಲ ಆಗೋಯ್ತು, ದಯವಿಟ್ಟು ನಿಮಗೇನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತಾಳೆ ಭಾಗ್ಯ. ಈ ಫೈ ಫೈಟ್ಸ್ ಎಲ್ಲ ನೋಡಿ ನೋಡಿ ನನಗೂ ಸಾಕಾಗಿದೆ, ಅದಕ್ಕೆ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ ಅಂತಾನೆ ಆದಿ. ಏನದು ಅಂತ ಭಾಗ್ಯ ಅಂದಾಗ, ಇದನ್ನೆಲ್ಲ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತಾನೆ ಆದಿ. ಹಾಗಂದ್ರೇನು ಅರ್ಥ ಆಗಲಿಲ್ಲ ಅಂತಾಳೆ ಭಾಗ್ಯ. ಟೆನ್ಷನ್ ಆಗಬೇಡಿ, ಏನು ಅಂತ ಹೇಳ್ತೀನಿ, if you don't mind ನೀವು ನನಗೆ ಸಿಗ್ಬೋದಾ, ಎಲ್ಲಿ ಸಿಗಬೇಕು ಅಂತ ಹೇಳ್ತೀನಿ, ನಿಮ್ಮ ಹತ್ರ ಮಾತಾಡೋದಿದೆ ಅಂತಾನೆ ಆದಿ. ಖಂಡಿತ ಸರ್ ಶ್ಯೂರ್ ಅಂತ ಭಾಗ್ಯ ಕಾಲ್ ಕಟ್ ಮಾಡ್ತಾಳೆ. ಈಚೆ ಪೂಜಾ ಕಿಶನ್ಗೆ ಕಾಯ್ತಾ, ಎಲ್ಲ ಲವರ್ಸ್ ಕಾಯ್ತಿರ್ತಾರೆ, ಹುಡುಗಿರು ಯಾವಾಗ ಮೀಟ್ ಮಾಡ್ತೀನಿ ಅಂತ ಹೇಳ್ತಾರೆ ಅಂತಲೂ ಕಾಯ್ತಿರ್ತಾರೆ. ಇವ್ನು ನೋಡು ನಾನು ಬಂದು ಇಷ್ಟೊತ್ತಾದರೂ ಬಂದಿಲ್ಲ ಅಂತಾಳೆ. ಆಗ ಕಿಶನ್ ಪೂಜಾನ ನೋಡಿ ನನ್ನೊಳಗೆ ಟೆನ್ಷನ್ ಇದೆ ನಿಜ, ಆದರೆ ಅದನ್ನು ಅವಳ ಮುಂದೆ ತೋರಿಸ್ಕೋಬಾರ್ದು ಅಂತ ಪೂಜಾನ ಹತ್ರ ಬರ್ತಾನೆ. ಆದರೆ ಪೂಜಾ ಸಿಟ್ಟಿಂದ ಆಚೆ ನೋಡ್ತಾಳೆ. ಪೂಜಾ ಸಾರಿ ಸಾರಿ ಅಂತಾನೆ. ಆಗ ಪೂಜಾ ನಗ್ತಾಳೆ. ಸಿಟ್ಟು ಬಂದಿಲ್ವಾ ಅಂತಾನೆ ಕಿಶನ್. ಈಗ ಸಿಟ್ಟು ಬಂದಿಲ್ಲ, ಮದುವೆ ಆದಮೇಲೆ ನಾನು ತುಂಬ ಸ್ಟ್ರಿಕ್ಟು, ನಾನು ಹೇಳಿದಾಗಲೆಲ್ಲ ನೀನು ಗಪ್ ಚಿಪ್ ಅಂದೆ ಕರ್ಕೊಂಡು ಹೋಗಬೇಕು ಅಂತಾಳೆ ಪೂಜಾ. ಆಗ ಕಿಶನ್ಗೆ ಆದಿ ಹೇಳಿದ್ದು ನೆನಪಾಗಿ ಭಯ ಆಗುತ್ತೆ. ಏ ಮಚ್ಚಿ ಏನೋ ಆಯಿತು ಅಂತಾಳೆ. ಏನಿಲ್ಲ ಅಂತ ಅದು ಅಣ್ಣ ಅಂತಾನೆ ಕಿಶನ್. ಅದೆಲ್ಲ ಗೊತ್ತಾಯಿತು, ಭಾಗ್ಯಕ್ಕ ಕುಸುಮತ್ತೆ ಬಂದು ಮಾತಾಡ್ಕೊಂಡು ಹೋದ್ರಲ್ಲ, ಇರು ಅಮ್ಮ ಅಳಿಯನಿಗೆ ಅಂತ ಒಬ್ಬಟ್ಟು ಮಾಡಿಕೊಟ್ಟಿದ್ದಾರೆ, ತಗೋ ತಿನ್ನು, ಹೇಗಿದೆ ಅಂತ ಹೇಳು ಅಂತ ಪೂಜಾ ಬಾಕ್ಸನ್ನು ಕೊಡ್ತಾಳೆ. ಆಗ ಬಾಕ್ಸ್ನ ತೆಗೆದು ಒಬ್ಬಟ್ಟನ್ನು ತಿಂತಾನೆ ಕಿಶನ್. ಸೂಪರ್ ಅಂತಾನೆ. ಈಚೆ ಭಾಗ್ಯ ಬರುವಾಗ ಅವಳ ಹಿಂದೆ ಕಾರ್ ನಿಲ್ಲುತ್ತೆ. ಡ್ರೈವರ್ ಬಂದು ಭಾಗ್ಯ ಅಂದರೆ ನೀವೇನಾ ಅಂತಾನೆ. ಹೌದು, ನೀವ್ಯಾರು ಅಂತಾಳೆ ಭಾಗ್ಯ. ನಾನು ಆದಿ ಸರ್ ಮನೆ ಡ್ರೈವರ್, ಆದಿ ಸರ್ ಕಳಿಸಿದ್ರು, ನಿಮ್ಮನ್ನು ಪಿಕಪ್ ಮಾಡ್ಕೊಂಡು ಬನ್ನಿ ಅಂತಿದ್ದಾರೆ, ಬನ್ನಿ ಮೇಡಮ್ ಅವ್ರು ಇರೋ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಕಾರ್ ಡೋರ್ನ ತೆಗಿತಾನೆ ಡ್ರೈವರ್. ಆಗ ಭಾಗ್ಯ ಕಾರ್ ಡೋರ್ನ ಕ್ಲೋಸ್ ಮಾಡಿ, ಅಣ್ಣ ನೀವು ಹೊರಡಿ, ನಾನು ನನ್ನ ಕಾರಲ್ಲಿ ಬರ್ತೀನಿ ಅಂತಾಳೆ. ಪ್ಲೀಸ್ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗಿಲ್ಲ ಅಂದರೆ ನನ್ನ ಬೈತಾರೆ ಅಂತಾರೆ ಡ್ರೈವರ್. ಹಾಗೆಲ್ಲ ಏನೂ ಆಗಲ್ಲ, ನಿಮ್ಮ ಸರ್ ಹತ್ರ ನಾನು ಮಾತಾಡ್ತೀನಿ, ನೀವು ತಲೆ ಕೆಡಿಸ್ಕೋಬೇಡಿ, ಅವ್ರು ಎಲ್ಲಿಗೆ ಬರಬೇಕು ಅಂತ ಹೇಳಿದ್ದಾರೆ, ನಾನು ಅಲ್ಲಿಗೆ ಬರ್ತೀನಿ ಅಂತಾಳೆ ಭಾಗ್ಯ. ಈಚೆ ಪೂಜಾ ಹೇಗಿತ್ತು ಒಬ್ಬಟ್ಟು ಅಂತಾಳೆ. ತುಂಬಾ ಚೆನ್ನಾಗಿತ್ತು ಅಂತಾನೆ ಕಿಶನ್. ಇಷ್ಟೆಲ್ಲ ತಿಂದಿಯಲ್ಲ, ಒಂದು ಪೀಸ್ ನನಗೆ ತಿನ್ನಿಸ್ಬೇಕು ಅನಿಸ್ಲೇ ಇಲ್ವಾ ನಿನಗೆ ಅಂತಾನೆ ಕಿಶ್ ಪೂಜಾ. ಅದು ಪೂಜಾ ಅಂತಾನೆ ಕಿಶನ್. ನಿನ್ನ ಜೊತೆ ಟೂ ಅಂತಾಳೆ ಪೂಜಾ. ಸಾರಿ ಅಂತಾನೆ ಕಿಶನ್. ನೀನು ಮಾಡಿರೋ ತಪ್ಪಿಗೆ ನಾವೀಗ ಪಾನಿಪುರಿ ತಿನ್ನೋ ಕಾಂಪಿಟೇಷನ್ ಮಾಡ್ತೀವಿ, ಯಾರು ಗೆಲ್ತಾರೆ ನೋಡೋಣ ಅಂತಾಳೆ ಪೂಜಾ. ಯಾರು ಗೆಲ್ತಾರೋ ಅವ್ರು ಹೇಳಿದ ಮಾತನ್ನು ಸೋತವರು ಕೇಳಬೇಕು ಅಂತ ಪಾನಿಪುರಿ ಅಂಗಡಿಗೆ ಬಂದು ಪಾನಿಪುರಿ ತಿನ್ನೋಕೆ ಶುರು ಮಾಡ್ತಾರೆ. ಈಚೆ ಭಾಗ್ಯ ಕಾರಲ್ಲಿ ಹೋಗ್ತಾ ಇ ಎಮ್ ಐ ಕಟ್ಟೋ ದಿನ ಬೇರೆ ಹತ್ರ ಬಂತು, ಬಂಗಾರಿಗೆ ಹೊಸ ಅಡ್ಮಿಷನ್ ಬೇರೆ, ಅದಕ್ಕೆ ದುಡ್ಡು ಹೊಂದಿಸ್ಬೇಕು, ಗುಂಡಣ್ಣನ ಫೀಸು, ಪೂಜನ್ ಮದುವೆ ಖರ್ಚು, ಇನ್ನು ಮುಂದೆ ಬರೀ ಕ್ಯಾಂಟೀನ್ ಬಿಸ್ನೆಸ್ ನಂಬ್ಕೊಂಡ್ರೆ ಸಾಕಾಗಲ್ಲ, ಕ್ಯಾಟ್ರಿಂಗ್ನು ಜಾಸ್ತಿ ಮಾಡ್ಕೋಬೇಕು ಅನ್ನುವಾಗ ಎದುರುಗಡೆ ಕಾರ್ ಬರುತ್ತೆ. ಏನಿದು ಇವ್ರ ಗಾಡಿನ ನನ್ನ ಗಾಡಿ ಮುಂದೆ ನಿಲ್ಲಿಸಿದ್ರು ಅಂತ ಭಾಗ್ಯ ಕೆಳಗಿಳಿದು ನೋಡುವಾಗ ಆ ಕಾರಿಂದ ಲಾಯರ್ ಕೆಳಗಿಳಿತಾರೆ. ಲಾಯರ್ ಇವ್ರು ಯಾಕೆ ಕಾರ್ ಅಡ್ಡ ಹಾಕಿದ್ರು ಅಂತ ಯೋಚನೆ ಮಾಡುವಾಗ ಲಾಯರ್ ಬಂದು ಭಾಗ್ಯ ಅಂದರೆ ನೀವೇ ಅಲ್ವಾ ಅಂತಾರೆ. ಹೌದು, ನಿಮಗೆ ನನ್ನ ಹೆಸರು ಹೇಗೆ ಗೊತ್ತಾಯಿತು ಅಂತಾಳೆ ಭಾಗ್ಯ. ತಗೊಳ್ಳಿ ಪೇಪರ್ಸ್ ಅಂತಾರೆ ಲಾಯರ್. ಏನು ಪೇಪರ್ಸ್ ನನಗೆ ಯಾಕೆ ಕೊಡ್ತಿದ್ದೀರಾ ಅಂತಾಳೆ ಭಾಗ್ಯ. ನೀವು ಇದಕ್ಕೆ ಒಂದು ಸೈನ್ ಹಾಕಿದರೆ ನಿಮ್ಮ ಮನೆ ಮೇಲಿರೋ ಇ ಎಮ್ ಐ ಈ ಕ್ಷಣವೇ ಕ್ಲಿಯರ್ ಆಗುತ್ತೆ ಆ್ಯಂಡ್ ಆ ಮನೆ ನಿಮ್ಮದಾಗುತ್ತೆ, ಇನ್ನು ಮುಂದೆ ನೀವು ಆ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇರಲ್ಲ ಅಂತಾರೆ ಲಾಯರ್. ಇದೆಲ್ಲ ನಿಮಗೆ ಹೇಗೆ ಗೊತ್ತಾಯಿತು, ಇಷ್ಟಕ್ಕೂ ಇದನ್ನು ನೀವ್ಯಾಕೆ ಮಾಡ್ತಿದ್ದೀರಾ ಅಂತಾಳೆ ಭಾಗ್ಯ. ಆಗ ಲಾಯರ್ ಆ ಪೇಪರ್ಸ್ನ ಭಾಗ್ಯನ ಕೈಗೆ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಸರ್ ನೀವು ಯಾರು ಹೇಳಿ ಅಂತ ಭಾಗ್ಯ ಹೋಗ್ತಾಳೆ. ಇವಾಗ ತಾನೇ ಇದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ, ಇಲ್ಲಿ ನೋಡಿದರೆ ಹೀಗಾಗಿದೆ, ಇವ್ರು ಯಾರು, ಏನು ನಡೀತಿದೆ ಇಲ್ಲಿ ಅಂತ ಭಾಗ್ಯ ಶಾಕ್ನಿಂದ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.